ಗಣೇಶ್ ಅವರು ನಟಿಸಿರುವ ಹಿಟ್ ಹಾಗೂ ಫ್ಲಾಪ್ ಸಿನಿಮಾಗಳು. ಮೊದಲನೇ ಸಿನಿಮಾ ಚೆಲ್ಲಾಟ ಎರಡು ಸಾವಿರದ ಆರರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಎರಡನೇ ಸಿನಿಮಾ ಮುಂಗಾರು ಮಳೆ ಎರಡು ಸಾವಿರದ ಆರರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಗಿತ್ತು. ಮೂರನೇ ಸಿನಿಮಾ ಹುಡುಗಾಟ ಎರಡು ಸಾವಿರದ ಏಳರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ನಾಲ್ಕನೇ ಸಿನಿಮಾ ಚೆಲುವಿನ ಚಿತ್ತಾರ ಎರಡು ಸಾವಿರದ ಏಳರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಗಿತ್ತು. ಐದನೇ ಸಿನಿಮಾ ಕೃಷ್ಣ ಎರಡು ಸಾವಿರದ ಏಳರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿತ್ತು. ಆರನೇ ಸಿನಿಮಾ ಗಾಳಿಪಟ ಎರಡು ಸಾವಿರದ ಎಂಟರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿತ್ತು. ಏಳನೇ ಸಿನಿಮಾ ಅರಮನೆ ಎರಡು ಸಾವಿರದ ಎಂಟರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿತ್ತು. ಎಂಟನೇ ಸಿನಿಮಾ ಬೊಂಬಾಟ್ ಎರಡು ಸಾವಿರದ ಎಂಟರಲ್ಲಿ ತೆರೆಕಂಡು ಫ್ಲಾಪ್ ಆಗಿತ್ತು. ಒಂಬತ್ತನೇ ಸಿನಿಮಾ ಸಂಗಮ ಎರಡು ಸಾವಿರದ ಎಂಟರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಗಿತ್ತು. ಹತ್ತನೇ ಸಿನಿಮಾ ಸರ್ಕಸ್ ಎರಡು ಸಾವಿರದ ಒಂಬತ್ತರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಗಿತ್ತು. ಹನ್ನೊಂದನೇ ಸಿನಿಮಾ ಉಲ್ಲಾಸ ಉತ್ಸಾಹ ಎರಡು ಸಾವಿರದ ಹತ್ತರಲ್ಲಿ ತೆರೆಕಂಡು ಫ್ಲಾಪ್ ಆಗಿತ್ತು. ಹನ್ನೆರಡನೇ ಸಿನಿಮಾ ಮಳೆಯಲ್ಲಿ ಜೊತೆಯಲಿ ಎರಡು ಸಾವಿರದ ಒಂಬತ್ತರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿತ್ತು. ಹದಿಮೂರನೇ ಸಿನಿಮಾ ಏನೋ ಒಂಥರ ಎರಡು ಸಾವಿರದ ಹತ್ತರಲ್ಲಿ ತೆರೆಕಂಡು ಫ್ಲಾಪ್ ಆಗಿತ್ತು. ಹದಿನಾಲ್ಕನೇ ಸಿನಿಮಾ ಕೂಲ್ ಸಖತ್ ಹಾಟ್ ಮಗ ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಗಿತ್ತು. ಹದಿನೈದನೇ ಸಿನಿಮಾ ಮದುವೆ ಮನೆ ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡು ಫ್ಲಾಪ್ ಆಗಿತ್ತು. ಹದಿನಾರನೇ ಸಿನಿಮಾ ಶೈಲು ಎರಡು ಸಾವಿರದ ಹನ್ನೊಂದರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಗಿತ್ತು. ಹದಿನೇಳನೇ ಸಿನಿಮಾ ಮುಂಜಾನೆ ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡು ಫ್ಲಾಪ್ ಆಗಿತ್ತು. ಹದಿನೆಂಟನೇ ಸಿನಿಮಾ ರೋಮಿಯೋ ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡು ಹಿಟ್ ಆಗಿತ್ತು. ಹತ್ತೊಂಬತ್ತನೇ ಸಿನಿಮಾ ಮಿಸ್ಟರ್ ಫೋರ್ ಟ್ವೆಂಟಿ ಎರಡು ಸಾವಿರದ ಹನ್ನೆರಡರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಗಿತ್ತು. ಇಪ್ಪತ್ತನೇ ಸಿನಿಮಾ ಆಟೋ ರಾಜ ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿತ್ತು. ಇಪ್ಪತ್ತೊಂದನೇ ಸಿನಿಮಾ ಸಕ್ಕರೆ ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡು ಫ್ಲಾಪ್ ಆಗಿತ್ತು. ಇಪ್ಪತ್ತೆರಡನೇ ಸಿನಿಮಾ ಶ್ರಾವಣಿ ಸುಬ್ರಹ್ಮಣ್ಯ ಎರಡು ಸಾವಿರದ ಹದಿಮೂರರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಗಿತ್ತು. ಇಪ್ಪತ್ತ್ಮೂರನೇ ಸಿನಿಮಾ ದಿಲ್ ರಂಗೀಲಾ ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆರೆಕಂಡು ಫ್ಲಾಪ್ ಆಗಿತ್ತು. ಇಪ್ಪತ್ನಾಲ್ಕನೇ ಸಿನಿಮಾ ಖುಷಿ ಖುಷಿಯಾಗಿ ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡು ಸೆಮಿ ಹಿಟ್ ಆಗಿತ್ತು. ಇಪ್ಪತ್ತೈದನೇ ಸಿನಿಮಾ ಬುಗುರಿ ಎರಡು ಸಾವಿರದ ಹದಿನೈದರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಗಿತ್ತು. ಇಪ್ಪತ್ತಾರನೇ ಸಿನಿಮಾ ಸ್ಟೈಲ್ ಕಿಂಗ್ ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡು ಫ್ಲಾಪ್ ಆಗಿತ್ತು. ಇಪ್ಪತ್ತೇಳನೇ ಸಿನಿಮಾ ಝೂಮ್ ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಗಿತ್ತು. ಇಪ್ಪತ್ತೆಂಟನೇ ಸಿನಿಮಾ ಮುಂಗಾರು ಮಳೆ ಟು ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡು ಹಿಟ್ ಆಗಿತ್ತು. ಇಪ್ಪತ್ತೊಂಬತ್ತನೇ ಸಿನಿಮಾ ಸುಂದರಾಂಗ ಜಾಣ ಎರಡು ಸಾವಿರದ ಹದಿನಾರರಲ್ಲಿ ತೆರೆಕಂಡು ಸೆಮಿ ಹಿಟ್ ಆಗಿತ್ತು. ಮೂವತ್ತನೇ ಸಿನಿಮಾ ಪಟಾಕಿ ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಗಿತ್ತು. ಮೂವತ್ತೊಂದನೇ ಸಿನಿಮಾ ಮುಗುಳು ನಗೆ ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಗಿತ್ತು. ಮೂವತ್ತೆರಡನೇ ಸಿನಿಮಾ ಚಮಕ್ ಎರಡು ಸಾವಿರದ ಹದಿನೇಳರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿತ್ತು. ಮೂವತ್ತ್ಮೂರನೇ ಸಿನಿಮಾ ಆರೆಂಜ್ ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆಕಂಡು ಹಿಟ್ ಆಗಿತ್ತು.
ಮೂವತ್ತ್ನಾಲ್ಕನೇ ಸಿನಿಮಾ ನೈಂಟಿ ನೈನ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಮೂವತ್ತೈದನೇ ಸಿನಿಮಾ ಗಿಮಿಕ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಗಿತ್ತು. ಮೂವತ್ತಾರನೇ ಸಿನಿಮಾ ಗೀತಾ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಮೂವತ್ತೇಳನೇ ಸಿನಿಮಾ ಸಖತ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ಮೂವತ್ತೆಂಟನೇ ಸಿನಿಮಾ ಗಾಳಿಪಟ ಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿತ್ತು. ಮೂವತ್ತೊಂಬತ್ತನೇ ಸಿನಿಮಾ ಟ್ರಿಪಲ್ ರೈಡಿಂಗ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆಕಂಡು ಹಿಟ್ಟಾಗಿತ್ತು. ನಲವತ್ತನೇ ಸಿನಿಮಾ ಬಾನದಾರಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತೆರೆಕಂಡು ಆ್ಯಾವ್ರೇಜ್ ಆಗಿತ್ತು.